ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ವಿಜಯಪುರ ಲೋಕಸಭಾ ಅಭ್ಯರ್ಥಿ ಜಿತೇಂದ್ರ ಕಾಂಬಳೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಇಂದಿನ ಭಾರತದ ರಾಜಕೀಯ ಚರಿತ್ರೆ ಚಿಂತಾಜನಕವಾಗಿದೆ. ಆರೋಪ ಪ್ರತ್ಯಾರೋಪ, ಸುಳ್ಳಿನ ಸರಮಾಲೆಗಳ ಮಧ್ಯೆ ದೇವರು ದಿಂಡರು, ಮಂದಿರ ಮಸೀದಿ, ಜಾತಿ ಧರ್ಮಗಳ ಮಧ್ಯೆ ವಿಷಬೀಜ ಬಿತ್ತುವ ಹೇಳಿಕೆಗಳನ್ನ, ಸುಳ್ಳಿನ ಸರಮಾಲೆಗಳನ್ನ ಸುರಿಸುತ್ತಿರುವ ರಾಷ್ಟ್ರೀಯ ಪಕ್ಷಗಳ ನಾಯಕರುಗಳು ತಮ್ಮ ಬೆನ್ನು ತಾವೇ ಚಪ್ಪರಿಸಿಕೊಳ್ತಿದ್ದಾರೆ. ಈ ದೇಶದಲ್ಲಿ ಸಾಮಾನ್ಯ ಜನರ ಬದುಕು ಕಟ್ಟುವ ಕೆಲಸವಾಗಲಿ, ಶಿಕ್ಷಣ ರಾಷ್ಟ್ರೀಕರಣ ಮಾಡುವುದಾಗಲಿ, ರೈತರ ಬದುಕು ಹಸನು ಮಾಡುವುದಾಗಲಿ, ಮಹಿಳೆಯರಿಗೆ ಸುರಕ್ಷತೆ ಒದಗಿಸುವುದಾಗಲಿ, ಮೂಲಭೂತ ಸೌಲಭ್ಯದಿಂದ ವಂಚಿತರಾದ ನಾಗರಿಕರಿಗೆ ಮತ್ತು ಮಹಿಳೆಯರಿಗೆ ಅವುಗಳನ್ನು ಒದಗಿಸುವ ಬಗ್ಗೆ ಮಾತನಾಡದೆ, ಯೋಜನೆ ರೂಪಿಸದೆ ಕೇವಲ ಹುಸಿ ಭಾಷಣ ಮಾಡ್ತಾ ಇದ್ದಾರೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಸೃಷ್ಟಿ ಮಾಡದೆ ಸರ್ಕಾರದ ಸಂಸ್ಥೆಗಳನ್ನ ಮಾರುತ್ತಿವೆ ಎಂದರು. ಬಾಗಲಕೋಟೆ ಲೋಕಸಭಾ ಅಭ್ಯರ್ಥಿ ಶಂಕರ್ ನಾಯ್ಕರ ಇವರ ಪರವಾಗಿ ಪ್ರಚಾರಾರ್ಥವಾಗಿ ಜಮಖಂಡಿಗೆ ಆಗಮಿಸಿ ಮಾತನಾಡಿದರು.
ಬಾಗಲಕೋಟ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಮರಾಠ ಕ್ಷತ್ರಿಯ ಸಮಾಜದ ನಾಯಕರಾದಂಥ, ಲೋಕಸಭಾ ಅಭ್ಯರ್ಥಿಯೂ ಆದಂಥ ಶಂಕರ್ ನಾಯ್ಕರ್ ಸರ್ ಇದ್ದಾರೆ, ಉಪಸ್ಥಿತರಿದ್ದಾರೆ. ಸರ್ಕಾರದ ಸಂಸ್ಥೆಗಳನ್ನು, ಅಂಗಸಂಸ್ಥೆಗಳಾದಂಥ ಆ ಸಂಸ್ಥೆಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಏನು ಇವರಪ್ಪಂದು ಅಲ್ಲದು. ಇನ್ನು ಏನು ದಲಿತರದು, ಅಲ್ಪಸಂಖ್ಯಾತರದು ಆ ಭಯಂಕರ ದೊಡ್ಡ ಹಿತೈಷಿ, ಅದು ಏನು ನಮಗೆ ಭಾಳ ಉದ್ಧಾರ ಮಾಡ್ಯಾರ ಅನ್ನೋ ಲೆಕ್ಕಿಗೆ ಕಾಂಗ್ರೆಸ್ದವ್ರು ಮಾಡ್ತಾರೆ. ಅವಾಗ ಈಗ ನನಗೊಂದು ಮಾತು ಏನು ನೆನಪಾತಂದ್ರೆ, ಪತ್ರಕರ್ತರು ಮತ್ತು ಒಬ್ಬ ಸಾಹಿತಿಗಳಾದಂಥ ಶ್ರೀಕಾಂತ್ ಕರಾಬಿಯವರು ಅಂತೇಳಿ ನಮ್ಮ ಬಿಜಾಪುರದವರು, ಅವರು ಪೂನಾ ಒಪ್ಪಂದಕ್ಕೆ ಬೆಂಕಿ ಇಡೋಣ ಬನ್ನಿ ಕಾರ್ಯಕ್ರಮ ಹಾಕ್ಕೊಂಡಿದ್ರು 96ರಾಗ, ನಾ ಸಣ್ಣವಿದ್ದೆ. ಅವಾಗ ಅವರು ಆ ಕರಪತ್ರದಾಗ ಬರೆದಿರ್ತಾರೆ, ಅದು ಕೈಲೇ ಬರೆದಿರ್ತಾರೆ, ಅದನ್ನು ನಾನೇ ಕರೆಕ್ಷನ್ ಮಾಡಿ ಟೈಪ್ ಮಾಡಿಸ್ಕೊಂಡು ತೊಗೊಂಬಂದಿರ್ತೀನಿ. ಈ ಮೀಸಲು ಕ್ಷೇತ್ರದಾಗ ಎಂಥ ದಲಿತ ನಾಯಕರು ಹುಟ್ಟುತ್ತಾರಪ್ಪ ಅಂತಂದ್ರೆ, ದಣಿಗಳ ಬೂಟು ನೆಕ್ಕುವ ದಲಿತ ನಾಯಕರು ಹುಟ್ಟುತ್ತಾರ ಅಂತೇಳಿ ಶ್ರೀಕಾಂತ್ ಕರಬಾವಿ ಹೇಳ್ತಾರೆ. ಈ ಮೀಸಲು ಕ್ಷೇತ್ರದಾಗ ಏನೇ ಅದಾವಲ್ಲ, ಈಗೇನೀಗ ಈ ದೇಶದಾಗ ಮೀಸಲು ಕ್ಷೇತ್ರಗಳದಾವ, ರಾಜ್ಯದಾಗ ಮೀಸಲು ಕ್ಷೇತ್ರ ಅದಾವ, ಪ್ರತ್ಯೇಕ ಚುನಾವಣೆ ಪದ್ಧತಿಯಿಂದ ನನ್ನ ನಾಯಕನಿಗೆ ನಾನೇ ಆಯ್ಕೆ ಮಾಡ್ತಿದ್ದೆ. ಈಗ ದಣಿಗಳು ಬೂಟ ನೆಕ್ಕುವ ದಲಿತ ನಾಯಕರು ಸೃಷ್ಟಿ ಆ ಥರ ತಿಳಿ ಕರಬಾವಿ ಹೇಳ್ತಾರೆ. ಆ ಮಾತನ್ನ ಇಲ್ಲಿ ಬಹಳ ಎಚ್ಚರಿಕೆಯಿಂದ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಜಗತ್ತಿನ ಶ್ರೇಷ್ಠ ಗ್ರಂಥವಾದ ಈ ಭಾರತೀಯರ ಧರ್ಮ ಗ್ರಂಥ ಸಂವಿಧಾನವನ್ನ ಬದಲಾಯಿಸ್ತೇವೆ ಅಂತೇಳಿ ಬಿಜೆಪಿ ಅವ್ರು ಹೇಳ್ತಾರೆ. ಸಾಧ್ಯ ಇಲ್ಲ. ಈ ದೇಶದಾಗ ರಕ್ತ ಕ್ರಾಂತಿ ಆಗ್ತದೆ. ಅಲ್ಲ, ಮೊದಲು ವಾಜಪೇಯಿ ಪ್ರಯತ್ನ ಮಾಡಿ ನೋಡಿದ್ರು.
ಸಂವಿಧಾನ ಪರಾಮರ್ಶೆ ಮಾಡ್ಲಿಕ್ಕೆ ಆ ವೆಂಕಟಾಚಲ ಅವರಿಗೆ ಕೊಟ್ಟಿದ್ರು. ಆ ಹಳೆಗೆ ಏನಾಯ್ತು ಗೊತ್ತೈತೆ ಅವರಿಗೆ. ಈ ಅವರು ಬದುಕಬೇಕು, ಸರಿಯಾಗಿ ಬದುಕಬೇಕಾಗಿತ್ತು ಅಂದ್ರೆ ಸಂವಿಧಾನನೇ ಬೇಕು. ನಾವು ಸರಿಯಾಗಿ ಬದುಕಬೇಕಂದ್ರೆ ಸಂವಿಧಾನನೇ ಬೇಕು. ಮತ್ತು ಯಾರಿಗೆ ಬದುಕು ಬೇಡ ಅವರು ಸಂವಿಧಾನ ಬದಲಾಯಿಸಲಿ. ಅದಕ್ಕಾಗಿ ಅಂಬೇಡ್ಕರ್ ಅವರೇ ಸ್ಥಾಪನೆ ಮಾಡಿದಂಥ ಈ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅವರ ಕನಸನ್ನು ನನಸು ಮಾಡಲು ಸುಶಿಕ್ಷಿತ ಮತ್ತು ಸಾಮಾಜಿಕ ಕಳಕಳಿ ಉಳ್ಳಂಥ ಈ ಅಭ್ಯರ್ಥಿಯನ್ನು ನಾವು ನಿಲ್ಲಿಸಿದ್ದೇವೆ. ಅದಕ್ಕೆ ಈ ಜಿಲ್ಲೆಯಲ್ಲಿ ನಾನೇನು ಅಳಿಲು ಸೇವೆಯನ್ನು ಸಲ್ಲಿಸಿದ್ದೀನಿ, ಅಲ್ಪಸಂಖ್ಯಾತರಿಗಾಗಲಿ, ದಲಿತರಿಗಾಗಲಿ, ಹಿಂದುಳಿದವರಿಗಾಗಲಿ, ಮೇಲ್ವರ್ಗದ ಶೋಷಿತ ಸಮುದಾಯಗಳಿಗೂ ನಾನು ಅವ್ರಿಗೆ ಅನ್ಯಾಯ ಆದರೆ ನಾವು ಹೋರಾಟ ಮಾಡಿದ್ದೀನಿ. ಅದಕ್ಕಾಗಿ ನಮ್ಮ ಅಭ್ಯರ್ಥಿಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಸಂವಿಧಾನದ ಮೇಲೆ ಅಪಾರವಾದ ನಂಬಿಕೆ ವಿಶ್ವಾಸ ಇಟ್ಟಿರುವ ಜನರು ಮತ್ತು ಮಾನವೀಯ ಮೌಲ್ಯಗಳಲ್ಲಿ ನಂಬಿಕೊಳ್ಳುವಂಥ ಜನರು ನಮಗೆ ಬೆಂಬಲ ಮಾಡಬೇಕಂತೇಳಿ ಕೇಳಿಕೊಂಡು.